ದೊಡ್ಡವರು ಚಿತ್ರಿದ್ದಾರೆ ಅದಕ್ಕೋಸ್ಕರ ಅವ್ರು ಆತ್ಮೀಯ ನಮಗೆ ಅದಕ್ಕೋಸ್ಕರ ಮೇಡಮ್ನ ನೋಡಿ ಸಂತೋಷ ಆಯ್ತು ಬೇಗ ಎದ್ರ ಎಲ್ಲಿ ಬರ್ತಾರೆ ಬರೋ ತಿಂಗಳು ಒಂದು ಸ್ಪೆಷಲ್ ಇದೆ ಬರೋ ತಿಂಗಳು ಮೇಡಮ್ ಬರ್ತ್ ಡೇ ಇದೆ ಅವ್ರಿಗೆ ಎಲ್ಲ ಪಾಪ ಇಷ್ಟು ದಿವಸ ಆಗಿ ಮಲ್ಲಿಗೆ ಅವ್ರಿಗೆ ಒಂದು ಸರ್ಪ್ರೈಸ್ ಆಗ ಬೇರೆ ಥರ ಗ್ರ್ಯಾಂಡ್ ಒಂದು ಫಂಕ್ಷನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಮೇಡಮ್ ಇಲ್ಲಿಂದ ಬಂದ್ರೆ ಸೊ ನಿನ್ನೆ ಕಾಂಗ್ರೆಸ್ ಸಮಾವೇಶ ಆಯಿತು ಅದ್ರ ಬಗ್ಗೆ ಹೋದ್ರೆ ಅದು ಗಾಂಧೀಜಿ ಅವರ ಮೂರು ಲಕ್ಷದ ಒಂದು ಏನಿದೆ ಎ ಸಿ ಸಿ ಅದರ ದೊಡ್ಡ ದೊಡ್ಡ ನಾಯಕ ಮತ್ತು ಖರಗೆ ಸಾಹೇಬರು ಆ ನೂರು ವರ್ಷದ ಖರಗೆ ಸಾಹೇಬ್ರು ಕೂಡ ಗಾಂಧೀಜಿ ಏನ್ ಪೊಸಿಷನ್ ಇದ್ರು ಅವರು ಅದರಲ್ಲಿ ಇರೋದ್ರಿಂದ ಭಾಳ ಚೆನ್ನಾಗಿ ಮಾತಾಡೋದು ಶಾಂತ ಜನ ಸಿಕ್ಕಿದ್ರು ಸಂತೋಷ ಆಯ್ತು ಗಾಂಧಿ ಭಾರತ್ ಮತ್ತೆ ಬರಲೇಬೇಕು ಯಾಕಂದ್ರೆ ಸ್ವಾತಂತ್ರ್ಯ ತಂತ್ರವೇ ನಾವು ಮರ್ಯಾದಕ್ಕೆ ಮಾಡ್ತಾರೆ ಗಾಂಧಿ ಭಾರತ್ ಬರಬೇಕು ನಮ್ಮ ಅಂಬೇಡ್ಕರ್ ಅವರ ಏನು ಅವ್ರು ಏನು ಸಂವಿಧಾನ ಬರೆದಿದ್ದಾರೆ ಅದನ್ನೆಲ್ಲ ಉಳಿಸುವಂತ ಕೆಲಸ ಮಾಡಬೇಕು ಅಂತ ಆರಾಮಾಗಿದ್ದಾರೆ ಬರ್ತಾರೆ